ಮುಖ್ಯಮಂತ್ರಿಗೆ ವಿಮಾನ ಖರೀದಿ ಮಾಡಿದ ಮುಖ್ಯನೋ, ತುಂಗಭದ್ರಕ್ಕೆ ಗೇಟ್ ಕೂರ್ಸೋದು ಮುಖ್ಯನೋ? ಮೇಲೆ ನಿಲ್ಲಂಗಿಲ್ಲ, ಹಾರಾಡ್ತಲೇ ಇರೋದು ಅಂತ. ನೆಲಕ್ಕಿಳಿಸೋರು ಜನರೇ ತಾನೇ. ನೋಡೋಣ, ದಿನ ಹಾರಾಡ್ತಾ ಇರ್ತಾರೆ ಅಧಿಕಾರದ ಬಲದ ಮೇಲೆ, ನೋಡೋಣ.
ಸರ್, ಈಗ ಬಿ ಜೆ ಪಿ ಸರ್, ಅಲ್ಲ, ಹಿಂದೆ ಬಿ ಜೆ ಪಿ ಸರ್ಕಾರ ಇದ್ದಾಗ ಮಾಡಲಿಲ್ಲ ಎಂಬುದು ಆರೋಪ ಮಾಡ್ತಾರೆ ಸರ್. ಏನು ಹೇಳ್ತೀರಿ ಸರ್ ಅದಕ್ಕೆ? ಬಿ ಜೆ ಪಿ ಸರ್ಕಾರದ ಯಾವುದೇ ಅಭಿವೃದ್ಧಿ ಕಾಮಗಾರಿ ಕೈಗೊಳ್ಳಿಲ್ಲ, ಸುಮ್ ಕೂತ್ರು, ಈ ನಾವು ರಿಪೇರಿ ಮಾಡೋ ಹೊತ್ನಾಗ ಏನಾನು ಅವರು ಆರೋಪ ಮಾಡ್ತಾರ ಅಂತ ಅವರು.
ಆರೋಪ ಮಾಡೋಕ್ಕೆ ಏನಂತ ಇದೆ? ಆರೋಪ ಮಾಡೋದಕ್ಕೆ ಆರೋಪ ಮಾಡ್ಬೋದು, ಏನು ಬೇಕಾದ್ರೂ ಆರೋಪ ಮಾಡ್ಬೋದು. ಈಗ ಅವ್ರ ಜವಾಬ್ದಾರಿ ನಿರ್ವಹಿಸಲಿ. ಈಗ ಸರ್ಕಾರ ರಾಜ್ಯದಲ್ಲಿ ಕಾಂಗ್ರೆಸ್ದಿದೆ, ಸಮಸ್ಯೆ ಅರಿವಿಗೆ ಬಂದಿದೆ, ಈಗ ಜವಾಬ್ದಾರಿ ನಿರ್ವಹಿಸಲಿ. ಈಗ ಯಾಕೆ ಇನ್ನೊಬ್ಬರ ಮೇಲೆ ಆಪಾದನೆ ಮಾಡ್ತಾರೆ?
ಅಲ್ಲ, ರೈತರಿಗೆ ಒಂದು ಬೆಳೆ ನೀರನ್ನು ಕಟ್ ಮಾಡಿ ಮಾಡೋಂಥ ಅವಶ್ಯಕತೆ ಏನಿತ್ತು? ಮೊದಲೇ ಮಾಡ್ಬೋದಾಗಿತ್ತಲ್ಲ ಅಂತ.
ಅವ್ರ ನಿರ್ಲಕ್ಷ್ಯ.
ನಿರ್ಲಕ್ಷ್ಯ. ಈಗ ಮೊದಲು ಒಂದು ಬೆಳೆ ನೀರು ಕಟ್ ಮಾಡೋಕ್ಕಿಂತ ಮೊದಲೇ ಇದ್ರ ಟೈಮ್ನಲ್ಲಿ ಮಾಡ್ಬೋದಾಗಿತ್ತಲ್ಲ, ಅನ್ ಸೀಸನ್ ಟೈಮ್ನಲ್ಲಿ ಅಂತ.
ಕಳೆದ ವರ್ಷನೇ ಗಮನಕ್ಕೆ ಬಂತಲ್ಲ, ಕಳೆದ ವರ್ಷಕ್ಕೆ ಗಮನಕ್ಕೆ ಬಂದಾಗ ಇಂಥ ವಿಷಯಗಳಲ್ಲಿ ಸರ್ಕಾರ ಯಾವಾಗಲೂ ಆದ್ಯತೆ ಮೇಲೆ ತಗೋಬೇಕು, ಪ್ರಿಯಾರಿಟಿ ಇಂಥ ವಿಷಯಗಳಿಗೆ ಇರಬೇಕು. ಈಗ ಅವರ ಖಾಸಗಿ ವಿಮಾನ, ಖಾಸಗಿ ಹೆಲಿಕಾಪ್ಟ್ರು, ಯಾರಿಗೆ? ಮುಖ್ಯಮಂತ್ರಿಗಳಿಗೆ ಒಂದು ವಿಮಾನ, ಒಂದು ಹೆಲಿಕಾಪ್ಟರ್ ಖರೀದಿ ಮಾಡಕ್ಕೆ ಹೊರಟವ್ರೆ. ಯಾವುದು ಮುಖ್ಯ?
ಅಲ್ಲ, ಉದ್ಯೋಗಗಳು ಕೆಲಸಗಳು ಜಲ್ದಿ ಆಗ್ತಾವಂತ.
ನಾನು ನಾನು ಹೇಳೋದು ಯಾವುದು ಮುಖ್ಯಮಂತ್ರಿಗೆ ವಿಮಾನ ಖರೀದಿ ಮಾಡಿದ ಮುಖ್ಯನೋ, ತುಂಗಭದ್ರಕ್ಕೆ ಗೇಟ್ ಕೂರ್ಸೋದು ಮುಖ್ಯನೋ?
ಅಲ್ಲ, ಕೆಲಸಗಳು ಜಲ್ದಿ ಆಗ್ತಾವಂತಾರೆ.
ಗೇಟ್ ಕೂರ್ಸೋದು ಮುಖ್ಯ. ಆಮೇಲೆ ವಿಮಾನನಾರು ಖರೀದಿ ಮಾಡ್ಕೊಳ್ಳಿ, ಏನಾರು ಮಾಡ್ಕೊಳ್ಳಿ, ಮೊದಲು ಗೇಟ್ ಕೂರಿಸ್ಲಿ.
ಅಲ್ಲ, ಮುಖ್ಯಮಂತ್ರಿಗಳು, ಕ್ಯಾಬಿನೆಟ್ ಸಚಿವರು ಜಲ್ದಿ ಜಲ್ದಿ ಹೋಗಿ ಅಲ್ಲೆಲ್ಲಿ ಕೆಲಸಗಳನ್ನು ಮಾಡ್ಬೋದಲ್ಲ ಅಂತ ಅವ್ರ ವಾದ. ಒಂದು ನಿಮಿಷ, ಒಂದು ನಿಮಿಷ, ಒಂದು ನಿಮಿಷ.
ಈಗ
ಅಮ್ಮ, ಹ್ಞೂ.
ಮೇಲೆ ನಿಲ್ಲಂಗಿಲ್ಲ, ಹಾರಾಡ್ತಲೇ ಇರೋದು ಅಂತ. ನೆಲಕ್ಕಿಳಿಸೋರು ಜನರೇ ತಾನೇ. ನೋಡೋಣ, ದಿನ ಹಾರಾಡ್ತಾ ಇರ್ತಾರೆ ಅಧಿಕಾರದ ಬಲದ ಮೇಲೆ, ನೋಡೋಣ.